Hi hello welcome back to my channel ಹಿಟ್ಲರ್ ಕಲ್ಯಾಣ. Saurabh ಅಷ್ಟರಲ್ಲಿ ಆಗಲೇ ಸೀರಿಯಸ್ ಆಗಿ ನೋಡ್ತಾ ಶರ್ಟ್ ಹ್ಯಾಂಡ್ ಕಪ್ಸ್ನ ಮಡ್ಚ್ತಾ ಅಕ್ಷತಾಳ ಹತ್ರ ಬರ್ತಾ ಇದ್ರೆ ತಾನು ಏನಂದ್ಲೋ ಅಂತ ಅರ್ಥವಾಗಿ ಪಾಪ ಅವಳ ಧ್ವನಿ ಮ್ಯೂಟ್ ಆಯಿತು. ಪೂರ್ತಿಯಾಗಿ ಅಕ್ಷತಾಳನ್ನು ಅಪ್ಪಿಕೊಂಡಂತೆ ಹತ್ರ ಬಂದ ಸೌರಭ್ನನ್ನು ನೋಡಿದ ಅಕ್ಷತಾ ಉಗುಳನ್ನು ನುಂಗ್ತಾ ಇಹಿಹಿ ಎಂದು ಮೂರ್ಖ ನಗುವನ್ನು ಪ್ರಾರಂಭಿಸಿದ್ಲು. ಆದರೆ ನಮ್ಮ ಹೀರೋ ಎಲ್ಲಿ ಸುಮ್ಮನಾಗ್ತಾನೆ? ಅವಳ ಆ ನಗುವನ್ನು ಮೂಲೆಗೆ ತಳ್ಳಿ, ಏನು ಏನೋ ಹೇಳ್ತಾ ಇದೆಯಲ್ಲ, ಈಗ ಹೇಳು ಎಂದ ಸೌರಭ್ ಡಸ್ಕಿ ಹುಡುಗಿಯತ್ತ ಉಗ್ರವಾಗಿ ನೋಡ್ತಾ. ಛೇ, ನಾನು ಏನು ಹೇಳಿದೆ ಸೌರಭ್ ಅವರೇ? ನಾನು ಏನನ್ನ ಹೇಳಲಿಲ್ವಲ್ಲ ಅಂದ್ಲು ಅಕ್ಷತಾ ಮುಚ್ಚಿ ಹಾಕಲು ಪ್ರಯತ್ನಿಸ್ತಾ. ಹಾಂ ನಿಜವೇ ಡಸ್ಕಿ, ಹಾಗಾದರೆ ನೀನು ಏನನ್ನ ಹೇಳಲಿಲ್ಲ ಅಂತೀಯ ಅಷ್ಟೇ ತಾನೇ ಎಂದವನು ತನ್ನ ಹುಬ್ಬನ್ನು ಎತ್ತಿ ಅವಳನ್ನು ಕೆಳಗಡೆಯಿಂದ ಮೇಲಕ್ಕೆ ನೋಡ್ತಾ. ಸೌರಭ್ನ ನೋಟ ಮತ್ತು ಮಾತಿನಲ್ಲೇ ಏನೋ ಸಂಶಯ ಇರೋದನ್ನು ಅರಿತ ಅಕ್ಷತಾ ಮನಸ್ಸಿನಲ್ಲಿ ಏನೇ ಆಗಲಿ ಒಂದೇ ಒಂದು ಸಾರಿ ಹೇಳಿದ್ರೆ ಮುಗಿಯುತ್ತದೆ ಅಲ್ವಾ ಅಂದ್ಕೊಂಡು, ಅದು ಅದು ಸೌರಭ್ ಅವರೇ, ಸೋ ಸೋ ಸಾರಿ ಅಂದ್ಲು ಮುದ್ದು ಮುದ್ದಾಗಿ ತಡಬಡಾಯಿಸುತ್ತಾ. ಸೌರಭ್ನ ತುಟಿಯ ಮೇಲೆ ಒಂದು ಕುತಂತ್ರದ ನಗು ಮೂಡಿತು. ಸಾರಿ ಇದಕ್ಕೆ ಎದಕ್ಕೆ ಯಾಕೆ ಎಂದನು ಅವಳ ಮುದ್ದಾದ ಮುಖವನ್ನು ನೋಡ್ತಾ. ಅಂದರೆ ನಿಮಗೆ ಯಾಕೆ ಕೋಪ ಬಂತೋ ಅದಕ್ಕೆ ಅಂದ್ಲು. ಅದಕ್ಕಂದರೆ ಬರೀ ಸಾರಿ ಸಾಲದು, ಈ ಮಧ್ಯೆ ನಿನಗೆ ಇಂತಹ ಸಣ್ಣ ಶಿಕ್ಷೆಗಳು ಸಾಕಾಗ್ತಾ ಇಲ್ಲ. ಹಾಗಾಗಿ ಎಷ್ಟು ಶಿಕ್ಷೆ ಕೊಟ್ಟರೂ ನಾಯಿಯ ಬಾಲದಂತೆ ನೀನು ಮತ್ತೆ ಮೊದಲಿನ ಸ್ಥಿತಿಗೆ ಬರ್ತಾ ಇದೀಯ. ನಿನ್ನನ್ನು ಹೀಗೆಲ್ಲ ಇನ್ನೂ ದೊಡ್ಡ ಶಿಕ್ಷೆ ಕೊಡಬೇಕು ಎಂದ ಸೌರಭ್. ಏನು ಶಿಕ್ಷೆ ಕೊಡಬೇಕು ಎಂದು ಯೋಚಿಸ್ತಾ, ಸೌರಭ್ ಅವರೇ, ಈಗ ನೀವು ನಿಮ್ಮ ಶಿಕ್ಷೆಗಳನ್ನೆಲ್ಲವನ್ನ ನಿಲ್ಲಿಸಬೇಕು ಎಂದು ಧೈರ್ಯ ಮಾಡಿ ಹೇಳಿದ್ಲು. ಯಾಕೆ ಅನ್ನುವಂತೆ ಸೌರಭ್ ಅವಳತ್ತ ಒಮ್ಮೆ ನೋಡ್ದ. ಯಾಕೆ ಅಂದರೆ ಈಗ ನನ್ನ ಹೊಟ್ಟೆಯಲ್ಲಿ ನಮ್ಮ ಮಗು ಇದೆ. ನೀವು ನನಗೆ ಶಿಕ್ಷೆ ಕೊಟ್ಟರೆ ನಿಮ್ಮ ಮಗುವಿಗೆ ಶಿಕ್ಷೆ ನೀವೇ ಕೊಟ್ಟಂತೆ ಆಗುತ್ತೆ ಅಲ್ವಾ? ನೀವು ನಿಮ್ಮ ಮಗುವಿಗೇ ಶಿಕ್ಷೆ ಕೊಡ್ತೀರಾ ಎಂದು ಬುದ್ಧಿವಂತಿಕೆಯಿಂದ ಸೌರಭ್ನನ್ನು ಭಾವನಾತ್ಮಕವಾಗಿ ಕಟ್ ಹಾಕಿದ್ಲು. ನೀನು ತುಂಬ ಪಳಗಿ ಹೋಗಿದ್ದೀಯ ಕಣೇ ಪಳಗಿದ ಡಸ್ಕಿ, ನಿನ್ನ ಅತಿ ಬುದ್ಧಿವಂತಿಕೆ ಬಹಳ ಚೆನ್ನಾಗಿದೆ. ನಿನಗೊಂದು ವಿಷಯ ಗೊತ್ತಾ ಡಸ್ಕಿ, ಬುದ್ಧಿ ಇರಬಹುದು, ಆದರೆ ಅತಿ ಬುದ್ಧಿ ಇರಬಾರ್ದು. ಹಾಗಾಗಿ ನಿನ್ನ ಅತಿಯಾಗಿ ಹೇಗೆ ಕಡಿಮೆ ಮಾಡಬೇಕು, ಕಡಿಮೆ ಮಾಡಬೇಕು ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ನಾನು ಕಡಿಮೆ ಮಾಡ್ತೇನೆ ಕೂಡ. ಈಗ ಹೇಳು ಅತಿ ಡಸ್ಕಿ, ನಿನಗೆ ಯಾರು ಬೇಕು? ಇಲ್ಲಿ ನೀನು ಯಾರ ಸಲುವಾಗಿದ್ದೀಯಾ? ಯಾಕೆ ಇದೀಯಾ? ಮನೆಯಲ್ಲಿ ನೀನು ಯಾರನ್ನ ಯಾರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು ಮತ್ತು ಯಾರನ್ನು ತಲೆ ಕೆಡಿಸ್ಕೊಳ್ಬಾರ್ದು ಈಗ ಹೇಳಮ್ಮ ಅಂದ ಸೌರಭ್. ಇಲ್ಲಿ ಖಂಡಿತ ತನ್ನ ಕೆನ್ನೆಗಳನ್ನು ಓದುವಂತೆ ಮಾಡ್ತಾನೆ ಎಂದು ನಿರ್ಧರಿಸಿದ ಆ ಹುಡುಗಿ ರೂಮ್ಗೆ ಕರ್ಕೊಂಡು ಹೋಗಿ ಐಸ್ ಮಾಡೋಣ ಎಂದು ತನ್ನ ಮಣ್ಣಿನ ತಲೆಯಲ್ಲಿ ನಿರ್ಧರಿಸಿದ್ಲು. ಸೌರಭ್ ಅವರೇ ಪ್ಲೀಸ್, ನಾವು ನಮ್ಮ ರೂಮ್ಗೆ ಹೋಗೋಣವೇ ಅಂದು ಮುದ್ದಾಗಿ ತುಟಿ ಕೆಳಗಡೆ ಮಾಡಿ ಕೇಳಿದ್ಲು. ಮುದ್ದಾಗಿ ಮುಂದೆ ತಳ್ಳಿದ ತುಟಿಯನ್ನು ನೋಡಿ ತೋರ್ಬೆರಳು ಮತ್ತು ಹೆಬ್ಬೆರಳು ಸೇರಿಸಿ ಕ್ಯಾರಮ್ ಸ್ಟೇಕರ್ ಥರ ಹೊಡೆದ ಅವಳ ತುಟಿಗಳ ಮೇಲೆ ಟಪ್ ಎಂದು ಹೊಡೆದು, ಏ ದುಷ್ಟ, ಹಾಸ್ಯ ಮಾಡಿದೆ ಅಂತ ಇಟ್ಕೋ, ನಿನ್ನ ತುಟಿಯ ಆಕಾರ ಬದಲಾಯಿಸ್ತೇನೆ, ಸರಿಯಾಗಿ ನಿಂತು ವಿಷಯಕ್ಕೆ ಬಾ ಅಂದ. ಅಕ್ಷತಾ ಎಂದು ಮತ್ತೆ ಅಳುವಿನ ಮುಖದೊಂದಿಗೆ ಹೇಳಿದ್ಲು ತಲೆ ಮೇಲೆ ಫಟ್ ಎಂದು ಬಿದ್ದ ಹೊಡೆತಕ್ಕೆ. ಆ ಅಕ್ಷತಾ ಅಳುವಿನ ಮುಖ ಹಾಕಿ ತಲೆ ಕೆಳಗಡೆ ಮಾಡ್ಕೊಳ್ತಾ, ಛೇ ಮತ್ತೆ ಕೇಳಿದ ಸೌರಭ್, ನೀನು ಯಾರು ಎಂದು ಕೈ ಮೇಲೆ ಎತ್ತುತ್ತಲೆ. ಮೇಲೆತ್ತಿದ ಸೌರಭ್ನ ಕೈಯನ್ನು ನೋಡುತ್ತಾ ತುಟಿ ಮುರಿದು ಹಿಟ್ಲರ್ ಗಂಡನಿಗೆ ಡಸ್ಕಿ ಹೆಂಡತಿ ಎಂದು ಹೇಳಿದ್ಲು. ಹಾಗಾದರೆ ನಾನು ಯಾರು? ನನ್ನ ಪತಿ ಪರಮಾತ್ಮ ಅಂದ್ಲು. ಪರವಾಗಿಲ್ವೇ, ಒಂದೇ ಪೆಟ್ಟಿಗೆ ಸೂಪರ್ ಸೆಟ್ ಆಗಿಬಿಟ್ಟಿದೀಯಾ. ಹಾಂ, ಈಗ ಮುಂದಿನ ಪ್ರಶ್ನೆ, ನೀನು ತಲೆ ಕೆಡಿಸ್ಕೊಳ್ಬೇಕಾದದ್ದು ನಿಮ್ಮನ್ನು ಮತ್ತೆ ಆ ಕೈಯ ಮೇಲೆ ಏಳ್ತದೆಯೋ ಎಂದು ನೋಡ್ತಾ ನಿಧಾನವಾಗಿ ಹೇಳಿದ್ಲು ಅಕ್ಷತಾ. ಹಾಗಾದರೆ ನೀನು ಯೋಚಿಸಬೇಕಾಗಿದ್ದು ಯಾರ ಬಗ್ಗೆ? ನನ್ನ ಗಂಡನ ಬಗ್ಗೆನೇ, ಅಂದರೆ ನಿಮ್ಮ ಬಗ್ಗೆನೇ. ಸರಿ, ಹಾಗಾದರೆ ನೀನು ಯಾರನ್ನು ಕೇಳಿದೆ? ಇನ್ನು ಆ ಹುಡುಗಿ ಶಬ್ದ ಮಾಡಲೇ ಇಲ್ಲ. ಹೇಳು ಅಂದ ಗಂಭೀರ ಮೂಡ್ಗೆ ಶಿಫ್ಟ್ ಆಗ್ತಾ ಗಡುಸಾದ ಧ್ವನಿಯಲ್ಲಿ ಕೇಳಿದ ಸೌರಭ್. ಈಗ ನಿನಗೆ ಯಾರು ಬೇಕು? ಈಗ ಮಾತ್ರ ಅಲ್ಲ ಸೌರಭ್ ಅವರೇ, ಈಗ ಆಗ ಯಾವಾಗಲೂ ನನಗೆ ನೀವೇ ಬೇಕು ಎಂದು ಸೌರಭ್ ಬಳಿಗೆ ಹೋಗ್ತಾ ಮುದ್ದು ಮಾಡ್ತಾ ಹೇಳಿದ್ಲು ಡಸ್ಕಿ. ಪರವಾಗಿಲ್ಲ ಡಸ್ಕಿ, ಸತ್ಯ ಹೇಳು, ನಿನಗೆ ವೇದ ಬೇಕೇ? ಹೋಗು. ನಿನ್ನ ಸಹೋದರಿ ಬೇಕಾ? ಅಲ್ಲಿಗೆ ಹೋಗ್ಬಿಡು. ಇಲ್ಲ ಅಂದರೆ ನಿಮ್ಮ ತಾತ ಬೇಕಾ? ಗಂಭೀರವಾಗಿ ಕೇಳ್ದ ಸೌರಭ್. ಹ್ಞೂ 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 ನನಗೆ ಯಾರೂ ಬೇಡ, ಕೇವಲ ನನಗೆ ನನ್ನ ಗಂಡ ಮಾತ್ರ ಬೇಕು ಎಂದು ಅಳ್ತಾ ಹೇಳಿದ್ಲು ಅಕ್ಷತಾ. ಹಾಗಾದರೆ ಆಗ್ಯಾಕೆ ಮನೆಯಲ್ಲಿ ಯಾರನ್ನು ಹುಡುಕ್ತಾ ಇದ್ದೆ? ಕ್ಷಮಿಸಿ ಸೌರಭ್ ಅವರೇ, ಕ್ಷಮಿಸಬೇಕಾದ್ರೆ ಖರ್ಚಾಗುತ್ತೆ. ಪಾಪ. ಖರ್ಚಾ? ಆದರೆ ನನ್ನ ಬಳಿ ಹಣ ಇಲ್ವಲ್ಲ ಸೌರಭ್ ಅವರೇ. ನಿನ್ನ ದುಡ್ಡು ಯಾರಿಗೂ ಬೇಡವೇ? ನನ್ನ ಬಳಿ ರಾಶಿ ಇದೆ, ಬೇಕಿದ್ದರೆ ನಿನಗೆ ನಾನೇ ಕೊಡ್ತೇನೆ, ತಗೋ. ಹಾಗಾದರೆ ಇನ್ನೇನು ಬೇಕು ಸೌರಭ್ ಅವರೇ? ಹಾಂ, ಏನು ಬೇಕಂದರೆ ಎಂದು ಎರಡೂ ಕೈಗಳನ್ನು ಹಿಡಿದು ಮೈ ಮುರಿಯುತ್ತಾ, ತುಂಬ ದಿನಗಳಾಯಿತು ಡಸ್ಕಿ, ಒಂದು ಸಾರಿ. ಅಕ್ಷತಾ ಆ ಒಂದು ಸಾರಿ ಸುತ್ತ ಕಣ್ಣು ತಿರುಗಿಸಿ ನೋಡಿ, ಇಲ್ಲಿ ಬೇಡ ಕಣೆ, ನಮ್ಮ ರೂಮ್ಗೆ ಹೋಗೋಣ ಬಾ ಹೇಳ್ತೇನೆ ಅಂದ. ಹಾಂ ಎಂದು ತಲೆಯನ್ನು ತಿರುಗಿಸಿ ಸೌರಭ್ನನ್ನು ಹಿಂಬಾಲಿಸಿದ್ಲು ಪಾಪದ ಹುಡುಗಿ.
ಪ್ರಜ್ಞೆ ತಪ್ಪಿದ ಸ್ಯಾಮ್ಳನ್ನು ನೋಡಿ ತಕ್ಷಣವೇ ತನ್ನ ಸ್ನೇಹಿತನಿಗೆ ಕರೆ ಮಾಡಿ ಸ್ಥಳವನ್ನು ಹಂಚಿಕೊಂಡು ಬೇಗ ಬರಲು ಹೇಳಿದ. ಸ್ಯಾಮ್ ಪಕ್ಕದಲ್ಲಿ ಚೇರ್ ಹಾಕೊಂಡು ಕುಳಿತ ವಿಕ್ರಾಂತ್. ನಿದ್ದೆಯಿಂದ ಎದ್ದ ವೇದ ತನ್ನ ಪಕ್ಕದಲ್ಲಿ ಸ್ಯಾಮ್ ಇಲ್ಲದೇ ಇರೋದ್ರಿಂದ ಎಲ್ಲಿಗೆ ಹೋದ್ಲು ಎಂದು ತಿಳಿಯದೆ ಎದ್ದು ಹೋಗಿ ಬಾಲ್ಕನಿಯಲ್ಲಿ ವಾಶ್ರೂಮ್ ಹೋಗಿ ಚೆಕ್ ಮಾಡಿ ಅವಳು ಆ ರೂಮ್ನಲ್ಲಿ ಇಲ್ಲ ಎಂದು ಖಚಿತಪಡಿಸ್ಕೊಂಡು, ಓ ಎಲ್ಲೋ ಅವಳ ರೂಮ್ಗೆ ಹೋಗಿರಬಹುದು ಅಂತ ಅಂದ್ಕೊಂಡು ಫ್ರೆಶ್ ಆಗಲು ಹೋದ್ಲು ವೇದ. ಅರ್ಧ ಗಂಟೆಯ ನಂತರ ಕಪ್ಪು ಜೀನ್ಸ್ ಮೆಜೆಂಟಾ ಬಣ್ಣದ ಕ್ರಾಪ್ ಟಾಪ್ನಲ್ಲಿ ರೆಡಿಯಾಗಿ ಡ್ರೆಸ್ಸಿಂಗ್ ರೂಮಿಂದ ಹೊರಗಡೆ ಬಂದು ಡ್ರೆಸ್ಸಿಂಗ್ ಟೇಬಲ್ ಬಳಿ ಕೂದಲು ಬಾಚಿಕೊಳ್ತಾ ಇರುವಾಗ ತನ್ನ ತುಟಿಯ ಮೇಲೆ ಕಾಣಿಸ್ತಾ ಇರುವ ಕೆಂಪು ಗಾಯವನ್ನು ಕೈಯಿಂದ ಮುಟ್ಟಿ ಅದಕ್ಕಿಂತ ಹಿಂದಿನ ದಿನ ನಡೆದದನ್ನು ನೆನೆಸ್ಕೊಂಡ್ಲು ವೇದ. ಅಂದರೆ ಸುಮನ್ ಕ್ಷಮೆ ಯಾಕೆ ಕೇಳ್ದ ಅಂತ ಈಗ ನಿಮಗೆ ಗೊತ್ತಾಗುತ್ತೆ. ಸೌರಭ್ ಮತ್ತು ಅಕ್ಷತಾ ಹೊರಗಡೆ ಹೋದ ನಂತರ ಬಟ್ಟೆಗಳಿಗಾಗಿ ಒಂದು ಮಾಧ್ಯಮ ಶ್ರೇಣಿಯ ಬಟ್ಟೆ ಅಂಗಡಿಗೆ ಹೋದ್ಲು ವೇದ. ಅಕಸ್ಮಾತಾಗಿ ಅದೇ ಅಂಗಡಿಗೆ ಬಂದಿದ್ದ ಸುಮನ್ ಕೂಡ. ಪುರುಷರ ವಿಭಾಗದಲ್ಲಿ ಸುಮನ್ ಆರಿಸ್ತಾ ಇದ್ರೆ ಮಹಿಳೆಯರ ವಿಭಾಗದಲ್ಲಿ ವೇದ. ಎರಡೂ ಟ್ರಯಲ್ ರೂಮ್ಗಳು ಅಕ್ಕಪಕ್ಕದಲ್ಲಿ ಇರೋದ್ರಿಂದ ಇಬ್ಬರೂ ಆಯ್ಕೆಯು ಅಕಸ್ಮಾತಾಗಿ ಒಂದೇ ಸಮಯದಲ್ಲಿ ಆಯಿತು. ಇಬ್ಬರೂ ತಲಾ ಒಂದು ಡ್ರೆಸ್ ತೆಗೆದುಕೊಂಡು ಪಕ್ಕಪಕ್ಕದಲ್ಲಿರುವ ಟ್ರಯಲ್ ರೂಮ್ಗಳಿಗೆ ಹೋದರು. ಅನಿರೀಕ್ಷಿತವಾಗಿ ಘಟನೆಗಳು ಹೀಗೆ ನಡೆದು ಹೋದವು. ವಿರುದ್ಧ ದಿಕ್ಕಿನಲ್ಲಿ ಕನ್ನಡಿಯತ್ತ ತಿರುಗಿದ ಇಬ್ಬರು ಸುಮನ್ ತಾನು ಬಿಚ್ಚಿದ ಡ್ರೆಸ್ಸನ್ನು ತನ್ನ ಮುಂದಿನ ಹ್ಯಾಂಗರ್ಗೆ ಹಾಕಿ ಹೊಸ ಡ್ರೆಸ್ ಟ್ರಯಲ್ ಮಾಡಿದರೆ, ವೇದ ತಾನು ಬಿಚ್ಚಿದ ಡ್ರೆಸ್ಸನ್ನು ಎರಡೂ ರೂಮ್ಗಳಿಗೆ ಸಂಪರ್ಕ ಹೊಂದಿದ ಗೋಡೆ ಮೇಲೆ ಹಾಕಿಬಿಟ್ಲು. ಇಬ್ಬರೂ ತಾವು ಆರಿಸಿದ ಆರಿಸ್ಕೊಂಡಂತಹ ಡ್ರೆಸ್ ಧರಿಸಿ ಕನ್ನಡಿಯೊಳಗಡೆ ಫಿಟ್ಟಿಂಗ್ ನೋಡ್ಕೊಳ್ತಾ ಇರುವಾಗಲೇ ಸುಮನ್ ಬಹಳ ಬೇಗನೆ ತನ್ನ ಆಯ್ಕೆಯನ್ನು ಮುಗಿಸ್ಬಿಟ್ಟ. ಹೊಸ ಡ್ರೆಸ್ ತೆಗೆದು ಹಿಂದಿನ ಸಂಪರ್ಕಿತ ಗೋಡೆ ಮೇಲೆ ಅಂದರೆ ವೇದಾಳ ಡ್ರೆಸ್ ಮೇಲೆ ನೋಡ್ದೇನೆ ಹಾಕ್ಬಿಟ್ಟ. ನಂತರ ತನ್ನ ಡ್ರೆಸ್ ಹಾಕ್ಕೊಂಡು ಅದಾಗಲೇ ತನಗೆ ಫೋನ್ ಬಂದಿದ್ದರಿಂದ ಹಿಂದಕ್ಕೆ ನೋಡ್ದೇನೆ ಗೋಡೆ ಮೇಲಿದ್ದ ಹೊಸ ಡ್ರೆಸ್ ಜೊತೆಗೆ ವೇದಾಳ ಡ್ರೆಸ್ ಕೂಡ ಕೈಗೆ ತೆಗೆದುಕೊಂಡು ಡೋರ್ ತೆರೀತಾ ಇದ್ದರೆ ಅಲ್ಲಿವರೆಗೆ ಹೊಸ ಟಾಪ್ನ ಚೆಕ್ ಮಾಡಿಕೊಂಡ ಹುಡುಗಿ ಅದು ಎಷ್ಟೇ ಹೊಂದಿಸೋಣ ಅಂದ್ಕೊಂಡ್ರು ಕೂಡ ಟೈಟಾಗಿ ಅನ್ನಿಸ್ತಾ ಇದ್ದರೆ ಇನ್ನೂ ಹೊಂದಿಸೋದು ವ್ಯರ್ಥ ಅಂದ್ಕೊಂಡು ತನ್ನ ಡ್ರೆಸ್ಗಾಗಿ ಹಿಂದಕ್ಕೆ ನೋಡೋ ಅಷ್ಟರಲ್ಲಿ ಅಲ್ಲಿ ತನ್ನ ಡ್ರೆಸ್ ಇಲ್ಲದೆ ಇರೋದನ್ನು ನೋಡಿ ಅವಳಿಗೆ ಶಾಕ್ ಆಯಿತು. ಆಗಲೇ ಸುಮನ್ ಡೋರ್ ಓಪನ್ ಮಾಡಿದ ಶಬ್ದ ಕೇಳಿ, "Hello, excuse me, anybody is here there?" ಎಂದ್ಲು ಸಣ್ಣ ಧ್ವನಿಯಲ್ಲಿ. ಸಡನ್ನಾಗಿ ಅಲ್ಲಿ ಹುಡುಗಿಯ ಧ್ವನಿ ಕೇಳಿದ ಸುಮನ್ ಗಾಬರಿಯಿಂದ ಸುತ್ತಲೂ ನೋಡ್ದ. ಆದರೆ ಅಲ್ಲಿ ಹತ್ತಿರದಲ್ಲಿ ಯಾರು ಕೂಡ ಇರಲಿಲ್ಲ. ಎಲ್ಲರೂ ತಮ್ಮ ಆಯ್ಕೆಗಳಲ್ಲಿ ಬ್ಯುಸಿಯಾಗಿದ್ದರಿಂದ ತಾನೇ ಏನಾದರೂ ತಪ್ಪಾಗಿ ಕೇಳಿಸ್ಕೊಂಡ್ನೋ ಏನೋ ಅಂದ್ಕೊಂಡು ಮುಂದೆ ಹೆಜ್ಜೆ ಹಾಕಿದ.
ಈ ಮಧ್ಯೆ ವೇದ ಮತ್ತೆ ಕರೆದ್ಲು. ಹೆಜ್ಜೆಗಳ ಶಬ್ದಕ್ಕೆ ಅಲ್ಲಿ ಯಾರೋ ಇದ್ದಾರೆ ಎಂದು ಖಚಿತಪಡಿಸ್ಕೊಳ್ತಾ. ಮತ್ತೆ ಎಕ್ಸ್ಕ್ಯೂಸ್ ಮೀ ಎಂಬ ಕರೆಯೂ ಕೇಳಿ ತಾನು ಭ್ರಮೆ ಪಡಲಿಲ್ಲ, ನಿಜವಾಗಿಯೂ ಯಾರೇ ಕರೀತಾ ಇದ್ದಾರೆ ಎಂದು ಮತ್ತೆ ಸುತ್ತಲೂ ನೋಡಿದ. Who is that ಎಂದು ಹೇಳಿದ ಸುಮನ್. ಗಟ್ಟಿಯಾಗಿ ಕೇಳಿದ ಗಂಡಿನ ಧ್ವನಿಗೆ ವೇದ ಸಣ್ಣಗೆ ನಡುಗುತ್ತಲೇ, ಪ್ಲೀಸ್ ಸರ್, ಸ್ವಲ್ಪ ಅಲ್ಲಿರುವ ಸೇಲ್ಸ್ ಗರ್ಲ್ಸ್ನಲ್ಲಿ ಯಾರನ್ನಾದರೂ ಯಾರನ್ನಾದರೂ ಒಬ್ಬರನ್ನ ಕರೆಯಲು ಹೇಳ್ತೀರಾ ಅಂತ ವಿನಂತಿಸಿದ್ಲು ವೇದ. ಏನಾದರೂ ತೊಂದರೆ ಆಗಿದೆಯೋ ಏನೋ ಅಂದ್ಕೊಂಡು ಓಕೆ ಅಂತ ಸೇಲ್ಸ್ ಗರ್ಲ್ಗಳಿಂದ ಕಡೆಗೆ ಹೋದ ಸುಮನ್. ಆದರೆ ಗ್ರಾಹಕರು ಹೆಚ್ಚಾಗಿದ್ದರಿಂದ ಯಾರೂ ಕೂಡ ಅಲ್ಲಿಗೆ ಬರಲಿಲ್ಲ. ಮತ್ತೆ ಹಿಂತಿರುಗಿದ ಸುಮನ್ ವೇದಾಳಿಗೆ ಅದನ್ನೇ ಹೇಳ್ದ. ಟಾಪ್ ತುಂಬ ಟೈಟಾಗಿ ಕ್ಲಿವೇಸ್ ಕೂಡ ಡೀಪ್ ಆಗಿದ್ರಿಂದ ಸುಮನ್ ಹೇಳಿದ್ದನ್ನು ಕೇಳಿದ ವೇದ ಟೆನ್ಷನ್ ಪಡ್ತಾ ಮೌನವಾಗಿದ್ದರೆ, miss, if you don't mind, can I help you ಎಂದು ಕೇಳಿದ ಸುಮನ್. ವೇದಾಳಿಗೆ ಏನು ಹೇಳಬೇಕು ಎಂದು ತಿಳಿಯಲಿಲ್ಲ. ಮತ್ತೆ ಕರೆದ ಸುಮನ್, ಹಲೋ ಮಿಸ್ ಎಂದು. ಸರ್, ಅದು ಅದು ನನಗೆ ಒಂದು ಜರ್ಕಿನ್ ಬೇಕು ಅಂದ್ಲು ಮುಜುಗರದಿಂದ. ಜರ್ಕಿನ್ ಎಂದು ಯೋಚಿಸ್ತಾ ತನ್ನ ಮೈ ಮೇಲೆ ಇದ್ದ ಜರ್ಕಿನ್ ತೆಗೆದು ಮಿಸ್ ತಗೊಳ್ಳಿ ಎಂದು ಡೋರ್ ನಾಕ್ ಮಾಡಿದ ಸುಮನ್. ಆದರೆ ಅದೇ ಸಮಯದಲ್ಲಿ ಡೋರ್ ಕೂಡ ಸ್ವಲ್ಪ ಸ್ಟಕ್ ಆಗಿದ್ದರಿಂದ ವೇದಾಳಿಗೆ ಸುಲಭವಾಗಿ ಓಪನ್ ಆಗಲಿಲ್ಲ. ಅದನ್ನು ಗಮನಿಸಿದ ಸುಮನ್, ಓಹೋ, ಓಪನ್ ಆಗ್ತಾ ಇಲ್ವಲ್ಲ ಮಿಸ್, ನೀವು ಡೋರ್ನ ಹಿಂದ್ಗಡೆ ನಿಲ್ಲಿ, ನಾನು ಟ್ರೈ ಮಾಡ್ತೇನೆ ಅಂದ. ವೇದ ಡೋರ್ನ ಹಿಂದಕ್ಕೆ ಹೋದರೆ ಸುಮನ್ ಟ್ರೈ ಮಾಡಿದ. ಆದರೆ ಅಲ್ಲಿ ದುರಾದೃಷ್ಟ ಅಂದರೆ ಅಲ್ಲಿ ಎರಡು ಟ್ರಯಲ್ ರೂಮ್ಗಳಲ್ಲಿ ಡೋರ್ಗಳು ಎರಡು ವಿರುದ್ಧ ರೀತಿಯಲ್ಲಿ, ಅಂದರೆ ಪುಷ್ ಫುಲ್ ಅಂತ ಪ್ರಕಾರದಲ್ಲಿ ಇದ್ವು. ಅಂದರೆ ಸುಮನ್ ಹೋದ ರೂಮಿನ ಡೋರ್ ಒಳಗಡೆ ತಳ್ಳುವಂತೆ ಇದ್ದರೆ ವೇದಾಳ ರೂಮಿನ ಡೋರ್ ಹೊರಗಡೆ ಎಳೆಯುವಂತೆ ಇತ್ತು. ಆದ್ದರಿಂದ ಅದು ತಿಳಿಯದ ಸುಮನ್ ಆಟೋಮೆಟಿಕ್ಕಾಗಿ ಡೋರನ್ನು ಒಳಗಡೆ ತಳ್ತಾ ಇದ್ದರೆ ಅದು ಬರದಿರೋದ್ರಿಂದ ವೇದ ತಾನು ಟ್ರೈ ಮಾಡ್ತೇನೆ ಎಂದು ಹೊರಕ್ಕೆ ತಳೀತಾ ಇದ್ಲು. ಹಾಗೆ ಇಬ್ಬರು ಬಲಾಬಲಗಳು ಪ್ರದರ್ಶನವಾದ ಕೊನೆಗೆ ಗೆಲ್ಲುವುದು ಸುಮನ್ ಪಾಲಿಗೇನೆ ಬಂತು. ಗಟ್ಟಿಯಾಗಿ ತಳ್ಳಿದ ಸುಮನ್ ತಕ್ಷಣ ಆ ಡೋರ್ ಮುರಿಯೋದು, ಆ ಹುಡುಗಿ ಹೋಗಿ ಹಿಂದಿನ ಗೋಡೆಗೆ ಪ್ಯಾಚ್ ಆಗೋದು, ಸುಮನ್ ಹೋಗಿ ಆ ಹುಡುಗಿಗೆ ಪ್ಯಾಚ್ ಆಗೋದು. ಈ ಪ್ರಕ್ರಿಯೆಯಲ್ಲಿ ಇಬ್ಬರ ಕಣ್ಗಳು ಮುಚ್ಚುವುದು, ಇಬ್ಬರ ತುಟಿಗಳು ಕೂಡ ಗಟ್ಟಿಯಾಗಿ ಅಂಟ್ಕೊಂಡವು. ಅಂಟಿಕೊಂಡ ತುಟಿಗಳು ತಕ್ಷಣ ತೆಗೆದಿದ್ರೆ ಚೆನ್ನಾಗೇ ಇರ್ತಿತ್ತು. ಆದರೆ ಶಾಕ್ನಲ್ಲಿದ್ದ ಆ ಹುಡುಗಿ ದೂರ ಸರಲಿಲ್ಲ. ಮೊದಲ ಮುತ್ತಿನ ರುಚಿಯನ್ನು ನೋಡ್ತಾ ಇರುವ ತನ್ಮತೆಯಿಂದ ಸುಮನ್ ಕೂಡ ದೂರ ಸರಲಿಲ್ಲ. ನುಣುಪಾಗಿ ತಗುಲ್ತಾ ಇರುವ ತುಟಿಗಳನ್ನು ಬಿಡಲಾರದೆ ಅವಳ ಸೊಂಟದ ಮೇಲೆ ತನ್ನ ಕೈಗಳನ್ನು ಸರಿಸಿ ಸೇರಿಸಿದ ಸುಮನ್. ಅಲ್ಲಿವರೆಗೆ ಬಿಗಿಯಾಗಿ ಹೋಗಿದ್ದ ಹುಡುಗಿ ಸುಮನ್ನ ಕೈ ಸ್ಪರ್ಶದಿಂದ ಪ್ರಜ್ಞೆಗೆ ಬರ್ತಾ ಕಣ್ಣು ತೆರೆದು ಎದುರಿಗಿದ್ದ ಸುಮನನ್ನು ನೋಡಿದ ತಕ್ಷಣ ವಿಪರೀತ ಫ್ರಸ್ಟ್ರೇಷನ್ನಿಂದ ಹಿಂದಕ್ಕೆ ತಳ್ತಾ ಇದ್ರು. ಅವನು ಅವಳನ್ನು ತಳ್ತಾ ಇದ್ರು ಕೂಡ ಅದನ್ನು ಲೆಕ್ಕಿಸದೆ ಪರಿಸ್ಥಿತಿಯಲ್ಲಿ ಸುಮನ್ ಇರಲಿಲ್ಲ.
ಹಲ್ಲಿನ ಕೆಳಗಡೆ ಜೆಲ್ಲಿನಂತೆ ಜೆಲ್ಲಿಯಂತೆ ಮೆತ್ತಗೆ ತಗುಲ್ತಾ ಇರುವ ತುಟಿಗಳ ಜೇನನ್ನು ಹೀರ್ತಾನೆ ಹತ್ತಿಗಿಂತಲೂ ಮೃದುವಾದ ಮೃದುವಾಗಿ ತಗುಲ್ತಾ ಇದ್ದ ಸೊಂಟವನ್ನು ಚಪಾತಿ ಹಿಟ್ಟಿನಂತೆ ನಜ್ಜುಗುಜ್ಜು ಮಾಡ್ತಾ ಇದ್ದೆ ನಜ್ಜುಗುಜ್ಜು ಮಾಡ್ತಾ ಇದ್ದ. ಹೀಗೆ ಇದ್ದರೆ ಸ್ವಲ್ಪ ಸಮಯದಲ್ಲೇ ಸುಮನ್ ಕೈಯಲ್ಲಿ ತನ್ನ ಸೊಂಟದ ಶೇಪ್ ಬದಲಾಗೋದು ಖಚಿತ ಎಂದು ಅರ್ಥ ಮಾಡಿಕೊಂಡ ಹುಡುಗಿ ಇನ್ನೂ ಅವನನ್ನು ಹೊಡೆಯಲು ಪ್ರಾರಂಭಿಸಿದ್ಲು. ಫ್ರಸ್ಟ್ರೇಷನ್ ಉತ್ತುಂಗಕ್ಕೆ ತಲುಪಿದಾಗ ವೇದಾಳ ಏಟುಗಳಿಗೆ ಕಣ್ಣು ತೆರೆದ ಸುಮನ್ ಎದುರಿಗಿದ್ದ ವೇದಾಳನ್ನು ನೋಡಿ ಗುರುತು ಹಿಡಿದು ಶಾಕ್ನಲ್ಲಿಯೇ ಕಚಕ್ ಎಂದು ತನ್ನ ಹಲ್ಲುಗಳ ನಡುವೆ ಇದ್ದ ವೇದಾಳ ಕೆಳಗಿನ ತುಟಿಯ ಕೊನೆಯ ಭಾಗವನ್ನು ಕಚ್ಚೇ ಬಿಟ್ಟ. ಬುಸ್ ಎಂದು ಉಬ್ಬಿದ ಕೆಂಪು ರಸಕ್ಕೆ ಹುಡುಗಿಗೆ ಸರ್ರನೆ ಬಿ ಪಿ ಏರಿ ಹೊಡೆಯೋದನ್ನು ನಿಲ್ಲಿಸಿ ತನ್ನ ಚೂಪಾದ ಉಗುರುಗಳಿಂದ ಕೆರೆಯಲು ಪ್ರಾರಂಭಿಸಿದ್ಲು. ಅವಳ ರಾಕ್ಷಸಿ ಉಗುರುಗಳ ದಾಳಿಗೆ ಅವನ ಭುಜದ ಮೇಲೆ ಉಕ್ಕಿದ ರಕ್ತವು ಅವನ ಟೀ ಶರ್ಟನ್ನು ಒದ್ದೆ ಮಾಡಿ ಹೊರಗಡೆ ಬಂದರೆ ಆ ರಾಕ್ಷಸಿ ಎನ್ನುತ್ತಾ ವೇದಾಳ ತುಟಿಗಳನ್ನು ಬಿಟ್ಟು ಭುಜದ ಮೇಲೆ ಕೈ ಹಾಕಿ ನೋಡಿಕೊಂಡ ಸುಮನ್. ಸುಮನ್ ಬಿಟ್ಟ ತುಟಿಗಳ ಮೇಲೆ ಕೈ ಅಡ್ಡ ಇಟ್ಕೊಂಡು ಅವನನ್ನು ಗಂಭೀರವಾಗಿ ನೋಡ್ತಾ ಇದ್ರೆ ಸುಮನ್ ಭುಜದ ಮೇಲೆ ವೇದಾಳ ಉಗುರುಗಳ ದಾಳಿಗೆ ಉಕ್ಕಿದ ರಕ್ತವು ತನ್ನ ಕೈಗೆ ಅಂಟಿಕೊಂಡು ತೇವವಾಗಿ ಅನಿಸಿದರೆ ಅದೇ ರಾಕ್ಷಸಿ ಇದೇನು ಎಂದನು ಗಟ್ಟಿಯಾಗಿ. ಕಣ್ಣುಗಳನ್ನು ಕಾಗೆಗಳು ತೆಗೆದುಕೊಂಡು ಹೋಗಿವೆಯಾ ಅಂಟಾಳದ ಪುಂಡ? ರಕ್ತ ಎಂದು ತಿಳಿಯಲು ಕೆಂಪಾಗಿ ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇದ್ರೆ ಮತ್ತೆ ಇದೇನು ಅಂತೀಯ ಕೋಪದಿಂದ ಹೇಳಿದ್ಲು ವೇದ ತುಟಿಗೆ ಕೈ ಅಡ್ಡ ತೆಗೆಯದೆ. ನನ್ನನ್ನು ಅಂಟಾಳದ ಪುಂಡ ಅಂತೀಯ ಅಡ್ಡಗಾಡಿ, ಇದು ರಕ್ತ ಎಂದು ನನಗೆ ತಿಳಿದಿಲ್ಲ ಅಂದ್ಕೊಂಡಿದೀಯಾ? ಆದರೆ ನೀನು ಮನುಷ್ಯಳೇನಾ ಅಥವಾ ಮನುಷ್ಯ ರೂಪದಲ್ಲಿರೋ ರಕ್ತ ಪಿಶಾಚಿಯ ನನಗೆ ಗೊತ್ತಾಗ್ತಿಲ್ಲ ಕಣೆ. ನಾನು ರಕ್ತ ಪಿಶಾಚಿ ಆದರೆ ನೀನೇನೋ ಇದೇನೋ ಎಂದು ತನ್ನ ತುಟಿಗೆ ಹಾಕಿದ್ದ ಕೈ ತೆಗೆದು ತನ್ನ ಬೆರಳುಗಳಿಗೆ ಅಂಟಿದ ರಕ್ತವನ್ನು ತೋರಿಸಿದ್ಲು. ವೇದಾಳ ಕೈಗೆ ಅಂಟಿದ ರಕ್ತವನ್ನು ನೋಡಿ ಅವಳ ತುಟಿಗಳ ಮೇಲೆ ನೋಡುವಷ್ಟರಲ್ಲಿ ಗಂಡು ಇರುವೆ ಕಚ್ಚಿದಂತೆ ಉಬ್ಬಿ ಊದ್ಕೊಂಡಿದ್ದ ಅವಳ ಸಣ್ಣ ತುಟಿಗಳ ಮೇಲೆ ಸುಮನ್ ಹಲ್ಲಿನ ಗಾಯದಿಂದ ಇನ್ನೂ ಮುತ್ತಿನಷ್ಟು ರಕ್ತದ ಹನಿ ಹೊರಗಡೆ ಬಂದು ಕಾಣಿಸ್ತಾ ಇದ್ರೆ ಪಾಪ ಅನಿಸಿತು ಸುಮನ್ಗೆ. ಆ ಕನ್ಸನಿಂದಲೇ ಆ ಪ್ರಯತ್ನವಾಗಿ ತನ್ನ ತುಟಿಗಳನ್ನು ಮುಟ್ಟಲು, ಅಂದರೆ ವೇದಾಳ ತುಟಿಗಳನ್ನು ಮುಟ್ಟಲು ಹೋದರೆ ವೇಗವಾಗಿ ಪ್ರತಿಸಿದ ನಮ್ಮ ಹುಡುಗಿ. ತಕ್ಷಣವೇ ಸುಮನ್ ಕೈಯನ್ನು ಹಿಡಿದು ಏನೋ ಏನು ಮಾಡ್ತಾ ಇದೀಯಾ ಅಂದ್ಲು ಕಣ್ಣುಗಳನ್ನು ಉರುಳಿಸಿ ಅವನನ್ನೇ ನೋಡ್ತಾ. ಆ ಹಿಡುವಿಕೆಯು ತನ್ನ ಬಲವನ್ನು ಪ್ರದರ್ಶಿಸಿದರೆ ತನ್ನ ಆಯುಧಗಳಾದ ಚೂರಿ ಕತ್ತಿಗಳಂತಹ ಅವಳ ಉಗುರುಗಳು ಮತ್ತೆ ಅವನ ಮಣಿಕಟ್ಟನ್ನು ಕೆರೆಯುತ್ತಾ ಇದ್ದರೆ ಆ ಆ ಉಗುರುಗಳೇನು ಮನುಷ್ಯರಂತೆ ಬೆಳೆಸಿದೀಯಾ ಏನು ಏನು ಹಾಕಿ ಬೆಳೆಸಿದೀಯಾ ಅವುಗಳನ್ನು? ನೀನು ತಿನ್ನುವ ಊಟದಲ್ಲಿ ಎಂಬತ್ತು ಪರ್ಸೆಂಟ್ ಅವಕ್ಕೆ ಹಾಕ್ತಾ ಇದೀಯಾ ಅನಿಸುತ್ತೆ. ನಿನ್ನನ್ನು ಯಾರು ಮದುವೆ ಆಗ್ತಾನೋ ಏನೋ, ಅವನನ್ನು ಬೆಳಗಾಗೋದ್ರೊಳಗಡೆ ಉಗುರುಗಳಿಂದಲೇ ಕೆರೆದು ಕೊಲ್ಲುವಂತೆ ಇದೀಯ ರಾಕ್ಷಸಿ, ಬಿಡು ಎಂದು ತನ್ನ ಕೈಯನ್ನು ಬಿಡಿಸ್ಕೊಳ್ತಾ ಇದ್ದ.
ತನ್ನ ನನ್ನ ಉಗುರುಗಳು ನನ್ನ ಇಷ್ಟ, ಮಧ್ಯದಲ್ಲಿ ನಿನಗೇನು ನೋವು ಅಂದಹಾಗೆ ಒಬ್ಬಂಟಿಯಾಗಿರೋ ಹುಡುಗಿಯ ಮೇಲೆ ಸುಮ್ಮನೆ ಬಿದ್ದಿದ್ದಲ್ಲದೆ ಸಿಕ್ಕಿತೆ ಚಾನ್ಸು ಎಂದು ನನ್ನ ತುಟಿಗಳನ್ನು ನಜ್ಜುಗುಜ್ಜು ಮಾಡಿದ್ದೀಯಲ್ಲ ನಿಕೃಷ್ಟ. ನಾನು ಕೃಷ್ಣ ನಾನು ಕೃಷ್ಣ ಅಲ್ವೇ ಅಮ್ಮ, ಯಾರೋ ಹೇಳಿದರು ನಾನು ಹೇಳಿದ್ದು ನಿಕೃಷ್ಟ ಎಂದು ಅಂದ್ಲು ವೇದ ಇನ್ನಷ್ಟು ತಿಕ್ಲಾಗಿ. ಏಯ್ ರಾಕ್ಷಸಿ, ಏನೋ ಪಾಪ ಹುಡುಗಿ ತೊಂದರೆಯಲ್ಲಿದ್ದಾಳೆ ಎಂದು ಸಹಾಯ ಮಾಡಲು ಬಂದರೆ ನನ್ನನ್ನೇ ನಿಕೃಷ್ಟ ಅಂತೀಯಾ ನೀನೇ ಎಂದು ತಿಳಿದಿದ್ರೆ ನಾನು ಸಹಾಯ ಮಾಡಲು ಕೂಡ ಬರ್ತಿರಲಿಲ್ಲ, ಇಲ್ಲಿ ನಿಲ್ತಾನೂ ಇರಲಿಲ್ಲ ಎಂದ ಸುಮನ್. ಸುಮನ್ ಹೇಳಿದಾಗ ಮಾತ್ರ ತನ್ನ ಡ್ರೆಸ್ ಪರಿಸ್ಥಿತಿ ನೆನಪಿಗೆ ಬಂದ ಹುಡುಗಿ ಸುಮನ್ ಹಾಗೆ ನೆನಪಿಸಿದ ತಕ್ಷಣ ಕ್ಲೀವೇಜ್ ಸ್ಪಷ್ಟವಾಗಿ ಕಾಣಿಸ್ತಿರುವ ತನ್ನ ಟಾಪನ್ನು ನೋಡಿಕೊಂಡು ಎರಡೂ ಕೈಗಳನ್ನು ಅಡ್ಡವಾಗಿ ಇಟ್ಕೊಂಡ್ಳು ತನ್ನ ದೇಹಕ್ಕೆ. ಈಗಾಗಲೇ ನಮ್ಮ ಹೀರೋ ಹುಡುಗಿಯನ್ನು ನೋಡಿ ಕಣ್ಣು ಮಿಟ್ಕಿಸೋದನ್ನು ಮರೆತರೆ ಸುಮನ್ ನೋಟದ ದಾಟಿ ನೇರವಾಗಿ ತನ್ನ ಹೃದಯದಲ್ಲಿ ಬಾಣಗಳಂತೆ ಚುಚ್ಚುತ್ತಾ ಇದ್ರೆ ಕೋಪಗೊಂಡ ಹುಡುಗಿ ತನ್ನ ಸ್ಯಾಂಡಲ್ನಿಂದ ಅವನ ಕಾಲಿನ ಮೇಲೆ ಇಟ್ಟು ತುಳಿಯುತ್ತಾ, ಏನೋ ಏನು ನೋಡ್ತಾ ಇದೀಯ ಎಮ್ಮೆ ಅಂದ್ಲು. ಮೊದಲ ಹೊರಗೆ ಹೋಗು ಅಂದ್ಲು. ಹಾಗೆ ಹೇಳುವಾಗ ಅವಳ ಧ್ವನಿಯಲ್ಲಿ ನಡುಕ ಕೇಳಿಸ್ತಿದ್ರೆ ನಿಜವಾಗಿಯೂ ಅವಳು ತುಂಬಾ ಇಕ್ಕಟ್ಟಾಗಿ ಆಕ್ವರ್ಡ್ ಫೀಲ್ ಆಗ್ತಾ ಇದ್ದಾಳೆ ಎಂದು ಅರ್ಥ ಮಾಡಿಕೊಂಡು ಸೈಲೆಂಟಾಗಿ ಹಿಂದಕ್ಕೆ ತಿರುಗೋ ಅಷ್ಟರಲ್ಲಿ ಈಗಾಗಲೇ ಡೋರ್ ಮುರಿದಿದ್ದ ಇಂದು ಅಂಗಡಿಯ ಮಾಲೀಕರು ಅಲ್ಲಿಗೆ ಬಂದಿದ್ದರು. ಅವರನ್ನು ನೋಡಿ ವೇದ ಇನ್ನಷ್ಟು ಇಕ್ಕಟ್ಟಿಗೆ ಸಿಲುಕುತ್ತಾ ಪೂರ್ತಿಯಾಗಿ ಸುಮನ್ ಹಿಂದೆಯೇ ಅಡಗಿಕೊಂಡ್ಳು. ಬಂದು ಅವನ ಟೀ ಶರ್ಟನ್ನು ತನ್ನ ಮುಷ್ಟಿಯಲ್ಲಿ ಬಂಧಿಸಿದರೆ ಅವಳ ಇಕ್ಕಟ್ಟನ್ನು ಅರ್ಥ ಮಾಡಿಕೊಂಡ ಅವನು ಅವರನ್ನು ಹೊರಗಡೆ ಹೋಗಲು ಕಣ್ಣಿಂದಲೇ ಹೇಳಿ ಕೆಳಗಡೆ ಬಿದ್ದ ಅವನ ಜಾಕೆಟ್ ತೆಗೆದು ಹಿಂದಕ್ಕೆ ತಿರುಗದೆ ಅವಳ ಕಡೆಗೆ ಇಟ್ಟನು. ವೇದ ಅದನ್ನು ತೆಗೆದುಕೊಳ್ತಾ ಇದ್ದಂತೆ ಅಲ್ಲಿಂದ ಹೊರಟು ಹೋದ ಸುಮನ್. ಜಾಕೆಟ್ ಹಾಕ್ಕೊಂಡು ಹೊರಗಡೆ ಬಂದ ವೇದ ಅಲ್ಲಿ ಅವರೆಲ್ಲರೂ ತನ್ನನ್ನೇ ನೋಡ್ ಕಣ್ಣನ್ನು ಬಿಟ್ಕೊಂಡು ನೋಡ್ತಾ ಇದ್ರೆ ಮುಜುಗರದಿಂದ ನಡೆದು ಬಿಲ್ಲಿಂಗ್ ಕೌಂಟರ್ ಹತ್ರ ಬಂದು ತನ್ನ ಮೈ ಮೇಲಿದ್ದ ಡ್ರೆಸ್ನ ಬಿಲ್ ಕೇಳಿದರೆ ಸರ್ ಪೇ ಮಾಡಿ ಹೊರಟು ಹೋದರು ಮೇಡಮ್ ಅಂದನು ಆ ಮಾಲೀಕ. ಸರ್ ಎಂದು ವಿಚಿತ್ರವಾಗಿ ಅವನನ್ನೇ ನೋಡ್ತಾ ಇರುವ ವೇದ ಕೆಲವೇ ಕ್ಷಣಗಳಲ್ಲಿ ಅದು ಸುಮ್ಮನೆ ಎಂದು ಗುರುತಿಸಿ ಅವರಿಂದ ಆದ ಡ್ಯಾಮೇಜ್ಗೆ ಹಣ ತೆಗೆದುಕೊಂಡಿದ್ದ ಕೊಡ್ತಿದ್ರಾ? ನೋ ಮೇಡಮ್, ಅದನ್ನು ಕೂಡ ಸರ್ ಕೊಟ್ಬಿಟ್ಟಿದ್ದಾರೆ ಎಂದು ಹೇಳಿದಾಗ ಹಣವನ್ನು ಬ್ಯಾಗ್ಗೆ ಹಾಕ್ಕೊಂಡು ಸೈಲೆಂಟಾಗಿ ಅಂಗಡಿಯಿಂದ ಹೊರಗಡೆ ಬಂದಳು. ಇದು ನಡೆಯಿತು. ಅದಕ್ಕೇನೆ ಸುಮನ್ ಆ ರಾತ್ರಿ ವೇದಾಳಿಗೆ ಮನೆಗೆ ಬಂದು ಸಾರಿ ಹೇಳಲು ಬಂದಿದ್ದು. ನಂತರ ಕನ್ನಡಿ ಮುಂದೆ ನಿಂತು ತನ್ನನ್ನು ತಾನು ನೋಡಿಕೊಂಡು ಹುಡುಗಿ ಅವಳ ತುಟಿಯ ಮೇಲೆ ಆದ ಗಾಯವನ್ನು ನೋಡ್ಕೊಳ್ತಾ ನಡೆದಿದ್ದೆಲ್ಲವನ್ನ ನೆನಪಿಸ್ಕೊಂಡು ನಾನು ಕೂಡ ಅವ್ರಿಗೆ ಅನಾವಶ್ಯಕವಾಗಿ ಬೈದೆ, ಪಾಪ ಒಳ್ಳೆಯವನೇ ಎಂದು ಮನಸ್ಸಿನಲ್ಲಿ ಅಂದ್ಕೊಂಡು ಒಂದು ಸ್ಮೈಲ್ ಮಾಡಿ ಕಬೋರ್ಡ್ನಿಂದ ಸುಮನ್ ಜಾಕೆಟ್ ತೆಗೆದು ಇದನ್ನು ಅವನಿಗೆ ಕೊಟ್ಟು thanks ಮತ್ತು ಸಾರಿ ಎರಡನ್ನೂ ಕೂಡ ಹೇಳಬೇಕು ಅಂದ್ಕೊಂಡು ಮನೆಯಿಂದ ಹೊರಗಡೆ ಬಂದಳು. ವೇದ ಮನೆಯಲ್ಲಿ ಇಲ್ದಿರೋದು ಕಾರಣ ಇದು ಸೌರಭ್ ಮತ್ತು ಅಕ್ಷತಾ ಬರುವ ಹೊತ್ತಿಗೆ ಈ ಕಡೆ ಮತ್ತೆ ವಿಕ್ರಾಂತ್ ಬಳಿ ಬರೋಣ.
ತಾನು ಹೊಡೆದ ಕಾರಣ ಪ್ರಜ್ಞೆ ತಪ್ಪಿದ ಸ್ಯಾಮ್ಳನ್ನು ಬೆಡ್ ಮೇಲೆ ಮಲಗಿಸಿ ತನ್ನ ಸ್ನೇಹಿತ ರಾಜ್ಗೆ ಕರೆ ಮಾಡಿ ತಾನು ಹಂಚುತ್ತಿರುವ ಅಂದರೆ ಅವನು ಇರುವ ವಿಳಾಸಕ್ಕೆ ತಕ್ಷಣ ಬರಲು ಹೇಳ್ದ ವಿಕ್ರಾಂತ್. ಅದೇ ಸಮಯದಲ್ಲಿ ರಂಗಮ್ಮ ಕೂಡ ತರಕಾರಿಗಳಿಗಾಗಿ ಹೊರಗಡೆ ಹೋದರೆ ದೊಡ್ಡವರಿಬ್ಬರು ಕಾಲಕ್ಷೇಪಕ್ಕಾಗಿ ದೇವಸ್ಥಾನಕ್ಕೆ ಹೋಗಿದ್ರು. ಸ್ವಲ್ಪ ಸಮಯದ ನಂತರ ಡೋರ್ ತೆಗೆದು ವೇದ ಹೊರಗಡೆ ಹೋಗೋದನ್ನು ಮನೆಯವರು ಕೂಡ ಒಬ್ಬೊಬ್ಬರಾಗಿ ಎಲ್ಲರೂ ಹೊರಗಡೆ ಹೋಗೋದನ್ನು ನೋಡಿದ ವಿಕ್ರಾಂತ್ ಮನೆಯಲ್ಲಿ ಯಾರೂ ಇಲ್ಲ ಎಂದು ಖಚಿತಪಡಿಸ್ಕೊಂಡು ತನ್ನ ಸ್ನೇಹಿತನನ್ನು ಮನೆಗೆ ಕರೆದ. ಮೊದಲೇ ಸೆಕ್ಯೂರಿಟಿಗೆ ಹೇಳಿದ್ದ ವಿಕ್ರಾಂತ್ ತನಗಾಗಿ ಡಾಕ್ಟರ್ ಬರ್ತಾ ಇದ್ದಾರೆ ಎಂದು. ಹಾಗಾಗಿ ವಿಕ್ರಾಂತ್ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಡಾಕ್ಟರ್ ವಿಕ್ರಾಂತ್ಗಾಗಿಯೇ ಬಂದಿದ್ದಾರೆ ಅಂದ್ಕೊಂಡು ಸೆಕ್ಯೂರಿಟಿ ಕೂಡ ಸೌರಭ್ಗೆ ಈ ವಿಷಯವನ್ನು ತಿಳಿಸಲಿಲ್ಲ. ವಿಕ್ರಾಂತ್ನೊಂದಿಗೆ ತನ್ನ ರೂಮಿಗೆ ಬಂದ ರಾಜ್ ಬರ್ತಲೇ ಈ ಮನೆ ಯಾರ್ದು, ನೀನು ಯಾಕೆ ಇಲ್ಲಿ ಇದೆಯಾ ಎಂದು ಕೇಳ್ದ. ಅದೆಲ್ಲ ನಿನಗೆ ನಂತರ ನಾನು ಆಮೇಲೆ ಹೇಳ್ತೇನೋ, ಆದರೆ ಮೊದಲು ಒಳಗಡೆ ಬಾ ಅಂತ ತನ್ನ ರೂಮ್ಗೆ ಕರ್ಕೊಂಡು ಹೋಗಿ ಬೆಡ್ ಮೇಲಿದ್ದ ಸ್ಯಾಮ್ಳನ್ನು ತೋರಿಸಿ ಒಂದು ಸಾರಿ ಚೆಕ್ ಮಾಡೋ ಅಂದ ವಿಕ್ರಾಂತ್. ಬೆಡ್ ಮೇಲೆ ಪ್ರಜ್ಞೆ ಇಲ್ಲದೆ ಮಲಗಿದ್ದ ಸ್ಯಾಮ್ಳನ್ನು ನೋಡಿದ ರಾಜ್ ಶಾಕ್ ಆಗ್ತಾ, ಇದೇನು ಸ್ಯಾಮ್ ಇಲ್ಲಿದ್ದಾಳೆ, ಏನಾಗಿದೆ ಅವಳಿಗೆ ಎಂದು ಅವಳ ಬಳಿಗೆ ಹೋದ. ರಾಜ್ ಮತ್ತು ವಿಕ್ರಾಂತ್ ಬಾಲ್ಯದಿಂದ ಸ್ನೇಹಿತರು. ಅವರಿಬ್ಬರು ಸ್ನೇಹಿತರಾಗಿರೋದ್ರಿಂದ ವಿಕ್ರಾಂತ್ ಕುಟುಂಬ ಸದಸ್ಯರು ರಾಜ್ಗೆ ತುಂಬಾ ಚೆನ್ನಾಗಿ ಪರಿಚಯ ಇದ್ದರು. ಅದೆಲ್ಲದರ ನಂತರ ಇದು ನಮ್ಮ ಸಂಬಂಧಿಕರ ಮನೆ, ನಿನಗೆ ಈ ವಿಷಯಗಳನ್ನು ನಾನು ಆಮೇಲೆ ಹೇಳ್ತೀನೋ. ಅವಳಿಗೆ ರಾತ್ರಿ ತಿಂದ ಆಹಾರ ಜೀರ್ಣ ಆಗಿಲ್ಲ ಅನಿಸುತ್ತೆ, ವಾಂತಿಯಾಗಿದೆ, ಒಂದು ಸಾರಿ ಅವಳನ್ನು ಚೆಕ್ ಮಾಡಿ ಹೇಗಿದ್ದಾಳೆ ಎಂದು ಹೇಳು ಅಂದ ತಕ್ಷಣವೇ ಸುಳ್ಳನ್ನು ಸುಂದರವಾಗಿ ಸೃಷ್ಟಿಸಿದ ವಿಕ್ರಾಂತ್. ವಿಕ್ರಾಂತ್ ಹೇಳಿದ್ದು ಎಲ್ಲವೂ ನಿಜವೇ ಅಂತ ಅಂದ್ಕೊಂಡು ಸ್ಯಾಮ್ಳನ್ನು ಚೆಕ್ ಮಾಡಿದ ಹತ್ತು ನಿಮಿಷಗಳ ನಂತರ ಏನು ಹೇಳ್ತಾ ಇದೀಯಾ ನೀನು ಶಾಕಿಂಗಾಗಿ ಕೇಳ್ದ ವಿಕ್ರಾಂತ್. ನಿಜ, ಅವಳು ಈಗ ಗರ್ಭಿಣಿ, ಪ್ರಜ್ಞೆ ಇಲ್ಲದ ಸ್ಯಾಮ್ಳನ್ನು ನೋಡುತ್ತಾ ಹೇಳಿದ ಅವನ ಸ್ನೇಹಿತ ಡಾಕ್ಟರ್ ರಾಜ್. ಈ ಕತೆ ಮುಂದುವರಿಯೋದು, ಮುಂದೆ ಏನಾಗುತ್ತೆ, ವಿಕ್ರಾಂತ್ ಒಳಗೆ ಏನಾದ್ರು ತೊಂದರೆ ಮಾಡ್ತಾನಾ, ಏನಾಗುತ್ತೆ ಅಂತ ಮುಂದಿನ ಎಪಿಸೋಡ್ಗಾಗಿ ಕಾಯ್ತಾ ಇರಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.